ಬೆಣ್ಣೆ ದೋಸೆಗಿಂತ ದಾವಣಗೆರೆ ಮಿರ್ಚಿ ಮಂಡಕ್ಕಿ ಬಲು ಫೇಮಸ್. ದಾವಣಗೆರೆ ಶಿಕ್ಷಣ, ವಾಣಿಜ್ಯ ಕ್ಷೇತ್ರಗಳಲ್ಲಿ ಹೆಗ್ಗಳಿಕೆ ಪಡೆದ ದೇವನಗರಿ. ಇಲ್ಲಿ ಬೆಣ್ಣೆ ದೋಸೆಗಿಂತ ಮಂಡಕ್ಕಿ, ಮಿರ್ಚಿ, ಆಂಬೊಡೆ ಖಾರವನ್ನೇ ಜನ ಹೆಚ್ಚಾಗಿ ಇಷ್ಟಪಡುತ್ತಾರೆ. ಆದ್ದರಿಂದ ದಾವಣಗೆರೆ ಬಿಸಿ ಬಿಸಿ ಮಿರ್ಚಿ ಮಂಡಕ್ಕಿಗಳಿಂದಲೂ ವೈಶಿಷ್ಟ್ಯತೆ ಪಡೆದಿದೆ. ರುಚಿ ಗುಣಮಟ್ಟದಲ್ಲಿ ದಾವಣಗೆರೆ ಮಿರ್ಚಿಗೆ ಇಲ್ಲಿನ ಮಿರ್ಚಿಯೇ ಸಾಟಿ. ಕೇವಲ ಕಡಲೆಬೇಳೆ ಹಿಟ್ಟಿನಿಂದ ತಯಾರಿಸುವ ಈ ಮಿರ್ಚಿಯ ರುಚಿ ತಿನ್ನುವವರ ನಾಲಿಗೆ ಮೇಲೆ ದಿನವಿಡೀ ಲಾಸ್ಯವಾಡುತ್ತದೆ. ಮಿರ್ಚಿ ತಿನ್ನಲು ಸಂಜೆ ಹೇಳಿ ಮಾಡಿಸಿದ ಹೊತ್ತು. ಮಳೆಗಾಲ, ಚಳಿಗಾಲದಲ್ಲಿ ಮಿರ್ಚಿಗೆ ವಿಶೇಷ ಮೆರಗು. ಮಂಡಕ್ಕಿ ಖಾರದೊಂದಿಗೆ ಮಿರ್ಚಿಯ ಸವಿ ಬರೀ ಹೇಳಲಾಗದು, ತಿಂದೇ ನೋಡಬೇಕು. ಇಂತಹ ಮಿರ್ಚಿಗಳನ್ನು ಸಾಮಾನ್ಯವಾಗಿ ರಾಜ್ಯದ ಎಲ್ಲ ಊರುಗಳಲ್ಲಿ ತಯಾರಿಸುತ್ತಾರೆ. ಆದರೆ ದಾವಣಗೆರೆ ಕೈ ಚಳಕವೇ ಬೇರೆ. ಯಾವ ಹೋಟೆಲ್ಗೂ ಹೋದರೂ ಸಿಗತ್ತೆ ಮಿರ್ಚಿ. ದಾವಣಗೆರೆಯ ಯಾವುದೇ ಹೋಟೆಲ್ಗೆ ಹೋದರೂ ಮಿರ್ಚಿ ಸಿಗುತ್ತದೆ. ಸಿಹಿ ಊಟಕ್ಕೆ ಹೊರತುಪಡಿಸಿದರೆ ಉಳಿದೆಲ್ಲ ಊಟದ ಜೊತೆ ಮಿರ್ಚಿ ಅದ್ಭುತ ಕಾಂಬಿನೇಷನ್. ತಟ್ಟೆಯಲ್ಲಿ ಒಂದೆರಡು ದಾವಣಗೆರೆ ಮಿರ್ಚಿ ಇದ್ದರೆ ಯಾವುದೇ ಊಟದ ರುಚಿ ದುಪ್ಪಟ್ಟಾಗುತ್ತದೆ. ಯಾವುದೇ ಮದುವೆ ಸೇರಿ ಇತರ ಸಮಾರಂಭಗಳಿರಲಿ, ಊಟದ ಮೆನುವಿನಲ್ಲಿ ಮಿರ್ಚಿಗೆ ಪ್ರಧಾನ ಸ್ಥಾನ. ಇಲ್ಲಿನ ಮನೆಗೆ ಬರುವ ನೆಂಟರಿಗೆ ಮಿರ್ಚಿ ರುಚಿ ತೋರಿಸಿದರೆ ನೆಂಟರಿಗೆ ನೀಡಿದ ದೊಡ್ಡ ಗೌರವವಿದ್ದಂತೆ. ಕಡಲೆಬೇಳೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅಡಿಗೆ ಸೋಡಾ ಬೆರೆಸಿ ನೀರು ಹಾಕಿಕೊಂಡು ಗಂಜಿಗಿಂತ ದಪ್ಪವಾಗಿ ಕಲಸಿ ಹಸಿ ಮೆಣಸಿನಕಾಯಿ ಹಿಟ್ಟು ಅದ್ದಿ ಮಧ್ಯಮ ಉರಿಯಲ್ಲಿ ಕಾದ ಎಣ್ಣೆಗೆ ಹಾಕಿ ಎರಡೂ ಬದಿಯಲ್ಲಿ ಬೇಯಿಸಿ ತೆಗೆದರೆ ದಾವಣಗೆರೆ ಮಿರ್ಚಿ ರೆಡಿ. ಹಸಿ ಮೆಣಸಿನಕಾಯಿ ಮಧ್ಯೆ ಸೀಳಿ ಅದರೊಳಗೆ ಉಪ್ಪು ಜೀರಿಗೆ ಮಿಶ್ರಣ ತುಂಬಿ ಮಾಡುವ ಮಿರ್ಚಿ ಮತ್ತಷ್ಟು ರುಚಿ. ಬರೀ ಮಿರ್ಚಿಯನ್ನು ತಿಂದರೆ ಸಿಗುವ ರುಚಿ ಮಜಾಕ್ಕಿಂತ ಮಂಡಕ್ಕಿ ಖಾರ ಜೊತೆಗೆ ಸವಿದರೆ ಅದರ ರುಚಿಯೇ ವಿಶಿಷ್ಟ. ಮಂಡಕ್ಕಿ ಒಗ್ಗರಣೆಗೆ ಮಿರ್ಚಿ ಸಮಾನಾರ್ಥಕ ಪದ. ಉಪ್ಪಿಟ್ಟು, ಅವಲಕ್ಕಿ ಒಗ್ಗರಣೆ ಸೇರಿ ಇತರ ತಿಂಡಿ, ಅನ್ನ ಸಾಂಬಾರ್, ರೊಟ್ಟಿ ಚಪಾತಿ ಊಟಕ್ಕೂ ಮಿರ್ಚಿ ಸಖತ್ ಕಂಪನಿ ಕೊಡುತ್ತದೆ. ಹಲವು ವರ್ಷಗಳಿಂದಲೂ ರುಚಿ ಮತ್ತು ಗುಣಮಟ್ಟದಲ್ಲಿ ದಾವಣಗೆರೆ ಮಿರ್ಚಿಗೆ ರಾಜಿಯಾಗಿಲ್ಲ. ಅಂದಿಗೂ ಇಂದಿಗೂ ಅದೇ ರುಚಿ, ಅದೇ ಗುಣಮಟ್ಟ ಕಾಪಾಡಿಕೊಂಡ ದಾವಣಗೆರೆ ಮಿರ್ಚಿ ನಾಡಿನೆಲ್ಲೆಡೆ ತನ್ನ ಘಮ ಹರಡಿದೆ. ನಾನಾ ಕಾರಣಗಳಿಗಾಗಿ ಬೇರೆ ಊರುಗಳಿಂದ ದಾವಣಗೆರೆಗೆ ಬರುವ ಜನರು ಇಲ್ಲಿನ ಮಿರ್ಚಿ ಅಂಗಡಿ ಹುಡುಕಿಕೊಂಡು ಹೋಗಿ ತೃಪ್ತಿಯಾಗುವಷ್ಟು ಮಿರ್ಚಿ ತಿನ್ನದೆ ವಾಪಸ್ ಹೋಗುವುದೇ ಇಲ್ಲ. ಒಟ್ಟಾರೆ ದಾವಣಗೆರೆಗೂ ಮಂಡಕ್ಕಿ ಮೆಣಸಿನಕಾಯಿಗೂ ಸಂಬಂಧ ಇದ್ದು ಒಮ್ಮೆ ಬಂದು ರುಚಿ ನೋಡಬಹುದು.
ಮಂಡಕ್ಕಿ ಮೆಣಸಿನ್ಕಾಯಿ ತಿನ್ನೋಕ್ಕೆ ಡೈಲಿ ಬರ್ತಿದ್ದೇವೆ. ಭಾಳ ಚೆನ್ನಾಗೈತೆ. ಪಾರ್ಸಲ್ ಎಲ್ಲ ಹೋಯ್ತು ಮಕ್ಕಳಿಗೆಲ್ಲ. ಚೆನ್ನಾಗೈತೆ, ಏನೂ ಇದು ಇಲ್ಲ.
ಟೇಸ್ಟಿಂಗ್ ಏನು ಬರೋದಿಲ್ಲ ಅದು. ಟೇಸ್ಟಿಂಗ್ ಪೌಡ್ರ್ ಏನು ಹಾಕಲ್ಲ, ಭಾಳ ಚೆನ್ನಾಗೈತಿ ಅಂತಂದೇಳಿ. ಪಾರ್ಸಲ್ ಎಲ್ಲ ತಗೊಂಡು ಹೋಗ್ತವೆ, ಮಕ್ಕಳಿಗೆಲ್ಲ ಪಾರ್ಸಲ್ ತಗೊಂಡು ಹೋಗ್ತವೆ, ರೆಗ್ಯುಲರ್ ಕಸ್ಟಮರು.
ಇಲ್ಲಿ ಭಾಳ 10-12 ವರ್ಷದಿಂದ ನಾನು ಮಂಡಕ್ಕಿ ಮೆಣಸಿನ್ಕಾಯಿ ತಿನ್ನಕ್ಕೆ ಬರ್ತಾ ಇದ್ದಾವೆ, ಚೆನ್ನಾಗಿರ್ತೈತಿ. ಈ ಭಾಳ ಕಮ್ಮಿ ಅಂದರೆ 15 ವರ್ಷದಿಂದ ಬರ್ತಾ ಇದ್ದಾವೆ, ಭಾಳ ಚೆನ್ನಾಗಿರ್ತೈತಿ. ತಿಂತಾರೆ ಮಂಡಕ್ಕಿ ಮೆಣಸಿನ್ಕಾಯಿ ಅಂಬಡಿ. ಬೆಳಿಗ್ಗೆ ಅಂಬಡಿ ಮಂಡಕ್ಕಿ ಮಾಡ್ತಾರೆ, ಅದು ಚೆನ್ನಾಗಿರ್ತೈತಿ. ಸಾಯಂಕಾಲ ಬರೋ ಮಂಡಕ್ಕಿ ಮೆಣಸಿನ್ಕಾಯಿ ಅದು ಮಾಡ್ತಾರೆ, ಅದು ಚೆನ್ನಾಗಿರ್ತೈತಿ. ನಾವು ಭಾಳ ಅಂದ್ರೆ ಒಂದು 15 ವರ್ಷದಿಂದ ಬಂದವು. ಹಾಂ, ಮಂಡಕ್ಕಿ, ತೋಸಿದ ಮಂಡಕ್ಕಿ, ತೋಸಿದ ಮಂಡಕ್ಕಿ, ಮೆಣಸಿನ್ಕಾಯಿ, ಹತ್ತಿಕಾಯಿ ಅದೆಲ್ಲ ಭಾಳ ಚೆನ್ನಾಗಿರ್ತೈತೆ. ನಾವು ಒಂದು 10-12 ವರ್ಷದಿಂದ ಬರ್ತದ ಇಲ್ಲಿ.